ಓಂ ಶ್ರೀ ರಾಘವೇಂದ್ರಾಯ ನಮಃ.
ವೀಕ್ಷಕರೆಲ್ಲರಿಗೂ ನಮ್ಮ Aster master YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಖರ, ಸ್ಪಷ್ಟ, ಸಾರ್ವಕಾಲಿಕ ಸತ್ಯವಾದ ಜ್ಯೋತಿಷ್ಯ ವಿಷಯಗಳಿಗೆ ಸದಾ ನಮ್ಮ Aster master YouTube ಚಾನಲನ್ನು ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ, ಕುಂಭರಾಶಿ ಜುಲೈ ತಿಂಗಳ ಮಾಸ ಭವಿಷ್ಯ 2025ರಲ್ಲಿ ಸಿಗ್ತಕ್ಕಂಥ ಶುಭ ಮತ್ತು ಅಶುಭ ಫಲಗಳ ಬಗ್ಗೆ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಪ್ರಥಮವಾಗಿ ಕುಂಭ ರಾಶಿಯಲ್ಲೇ ರಾಹು ಸ್ಥಿತನಾಗಿದ್ದಾನೆ. ಇದರಿಂದ ಏನು ಈ ಒಂದು ವರ್ಷ ಒಂದೂವರೆ ವರ್ಷ ಈ ಕುಂಭರಾಶಿಯವರು ಏನೇ ಎಕ್ಸಸೈಸ್ ಮಾಡಲಿ, ಜಿಮ್ ಮಾಡೋರು, ಇದ್ದಕ್ಕಿದ್ದಂಗೆ ಒಬೆಸಿಟಿ, ದಪ್ಪ ಆಗಿದ್ದೀರಿ ಅಂತ ಭಾಸವಾಗ್ತದೆ. ನಿಜಕ್ಕೂ ಕೂಡ ದಪ್ಪ ಆಗ್ತೀರಿ. ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡಿ. ಆರೋಗ್ಯದ ಆ ಏರುಪೇರುಗಳನ್ನ ಖಂಡಿತ ರಾಹುಗ್ರಹ ಈ ಕುಂಭರಾಶಿಯವರಿಗೆ ತಂದುಕೊಡ್ತಾನೆ. ಇನ್ನು ರಾಶ್ಯಾಧಿಪತಿಯಾದ ಶನಿಗ್ರಹವು ಎರಡನೇ ಮನೆಯಲ್ಲಿ ಇರೋದ್ರಿಂದ ಇದು ಏನೊಂದು ಪ್ರೈಮರಿ ಎಜುಕೇಷನ್ ಅದರಲ್ಲೂ ಕೂಡ ಉತ್ತಮ ಇದು ತಂದು ಕೊಡ್ತದೆ. ಇನ್ನು ಎರಡನೇ ಮನೆಯಲ್ಲಿರೋದು ಆಲ್ಮೋಸ್ಟ್ ರಾಶ್ಯಾಧಿಪತಿ, ಇದು ವೆರಿ ಗುಡ್ ಅಂತಲೇ ಕರಿಬೋದು. ಇನ್ನು ತೃತೀಯಾಧಿಪತಿಯಾದ ಮಂಗಳ ಗ್ರಹವು ಕುಂಭರಾಶಿಗೆ ಸಪ್ತಮದಲ್ಲಿ ಕೇತುವಿನೊಟ್ಟಿಗೆ ಕೂತಿರ್ತಕ್ಕಂಥದ್ದನ್ನು ನಾವು ಕಾಣ್ಬೋದಾಗಿದೆ. ಏನು ಇದು ಕೂಡ ಕುಂಭರಾಶಿಯವರ ಸಾಂಸಾರಿಕ ಜೀವನದಲ್ಲಿ ಹಲವಾರು ಏಳು ಬೀಳು, ಎಡರು ತೊಡರು ವಿವಾದಗಳನ್ನು ಹುಟ್ಟಾಕ್ತಕ್ಕಂಥ ಸಾಧ್ಯತೆ ಇದೆ. ವೈವಾಹಿಕ ಜೀವನದಲ್ಲಿ ಎಚ್ಚರವಾಗಿರಿ. ಏನು ಹೊಸ್ದಾಗೆಲ್ಲ ವಿವಾಹಕ್ಕೆ ಪ್ಲ್ಯಾನ್ ಮಾಡ್ತಾಯಿದ್ದೀರಿ ಅವರು ಸ್ವಲ್ಪ ಕಾಯ್ತಕ್ಕಂಥದ್ದು ಉತ್ತಮ. ಗುರು ಪಂಚಮದಲ್ಲಿದ್ದು ನಿಮ್ಮ ಮದುವೆಗೆ ಪ್ರಾಮಿಸ್ ಮಾಡಿ ಅಗ್ರಿಮೆಂಟ್ ಮಾಡಿಕೊಟ್ಟಿದ್ರೂ ಕೂಡ ನೀವು ಸಪ್ತಮದಲ್ಲಿ ಕೇತು ಮತ್ತು ಕುಜ ಇರೋವರೆಗೂ ನೀವು ಸ್ವಲ್ಪ ವೆಯ್ಟ್ ಮಾಡಲೇಬೇಕಾಗ್ತದೆ. ಒಂದು ಜುಲೈ 28ರ ನಂತರ ಅಷ್ಟೊತ್ತಿಗೆ ಆಷಾಢ ಮಾಸನೂ ಕಳೀತದೆ. ನೀವು ಆಗ ನಿಮ್ಮ ಹೊಸದಾಗಿ ಮದುವೆಗೆ ಪ್ರಯತ್ನ ಪಟ್ಟರೆ ಖಂಡಿತ ಈಡೇರ್ತಕ್ಕಂಥದ್ದನ್ನು ನಾವು ಕಾಣ್ಬೋದಾಗಿದೆ. ಇನ್ನು ನಾಲ್ಕನೇ ಮನೆಯಲ್ಲಿ ಶುಕ್ರ ಇರೋದ್ರಿಂದ ಗುರುಬಲನೂ ಕೂಡ ಸಂಪೂರ್ಣ ಗುರುಬಲ ಇದೆ ಕುಂಭರಾಶಿಯವರಿಗೆ. ಹಾಗಾಗಿ ಯಾರ್ಯಾರೆಲ್ಲ ಲಕ್ಸುರಿಯಸ್ ಥಿಂಗ್ಸ್ ಕೊಂಡ್ಕೊಳ್ತಕ್ಕಂಥದ್ದು, ಜುವೆಲ್ಸ್ನ ಕೊಂಡ್ಕೊಳ್ತಕ್ಕಂಥದ್ದು, ಅತಿ ಹೆಚ್ಚು ಬೆಲೆಯ ಐಷಾರಾಮಿ ವಸ್ತುಗಳು, ಸೀರೆ, ಏನೇನು ರೇಷ್ಮೆ ಸೀರೆ ಕೊಂಡ್ಕೊಳ್ತಕ್ಕಂಥವ್ರು, ಹೊಸ ವಾಹನ ಖರೀದಿ ಮಾಡ್ತಕ್ಕಂಥವ್ರು, ಹೊಸ ಮನೆ ಖರೀದಿ ಮಾಡ್ತಕ್ಕಂಥವ್ರು, ಹೊಸ ನಿವೇಶನನ ಖರೀದಿ ಮಾಡ್ತಕ್ಕಂಥವ್ರು, ಇವರೆಲ್ಲರಿಗೂ ಕೂಡ ಶುಭ ಸಮಯ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ನೀವು ಅಂದ್ಕೊಂಡಿರ್ತೀರ, ಆದರೂ ಕೂಡ ಇದು ದಿಢೀರ್ನ ಈಡೇರ್ತಕ್ಕಂಥದ್ದನ್ನು ಕೂಡ ನಾವು ಕಾಣ್ಬೋದಾಗಿದೆ. ಖಂಡಿತ ಪ್ರಯತ್ನ ಪಡಿ, ಆಗ್ತದೆ. ಇನ್ನು ಪಂಚಮದಲ್ಲಿನ ಗುರು ಈ ಕುಂಭರಾಶಿಯವರ 11ನೇ ಮನೆಯನ್ನು ನೋಡ್ತದೆ. ಪಂಚಮದಲ್ಲಿನ ಗುರು ಕುಂಭರಾಶಿಯವರ ಲಾಭ ಸ್ಥಾನವನ್ನು ವೀಕ್ಷಿಸೋದ್ರಿಂದ ಯಾರ್ಯಾರಿಗೆ ಕೆಲಸದಲ್ಲಿ ಪ್ರಮೋಷನ್ ಆಗೋಕ್ಕೆ ಎಲಿಜಿಬಲ್ ಇದ್ದೀರಾ ಅವ್ರಿಗೆಲ್ಲ ಪ್ರಮೋಷನ್ ಆಗ್ತದೆ. ಯಾರ್ಯಾರಿಗೆಲ್ಲ ಇಂಕ್ರಿಮೆಂಟ್ ಆಗಬೇಕಾಗಂತ ಎಲಿಜಿಬಲ್ ಇದ್ದೀರಾ ಅವರೆಲ್ಲರಿಗೂ ಇಂಕ್ರಿಮೆಂಟ್ ಆಗ್ತಕ್ಕಂಥದ್ದನ್ನು ಕಾಣ್ಬೋದಾಗಿದೆ. ನಿಮ್ಮ ಉದ್ಯೋಗದಲ್ಲಿ ಯಾರ್ಯಾರಿಗೆಲ್ಲ ಉತ್ತಮವಾದ ಸ್ಥಾನಮಾನ ಸನ್ಮಾನಗಳು ಎಲ್ಲ ಮಾನಗಳು ಸಿಗ್ತಕ್ಕಂಥ ಸಾಧ್ಯತೆಗಳು ಬಹುತೇಕ ಇವೆ. ಇನ್ನು ವಿದೇಶಕ್ಕೆ ಹೋಗಬೇಕು ಅಂತ ಪ್ರಯತ್ನ ಪಡ್ತಿದ್ದವರಿಗೆ ವಿದೇಶಕ್ಕೂ ಹೋಗ್ತಕ್ಕಂಥ ಯೋಗ ಇದೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ಕುಂಭರಾಶಿಯವರಿಗೆ ಆರನೇ ಮನೆಯಲ್ಲಿ ಸೂರ್ಯ ಇದ್ದಾನೆ. ಯಾರ್ಯಾರು ಸರ್ಕಾರದಿಂದ ಸೌಲಭ್ಯ ಬರಬೇಕಾಗಿದೆ ಅಥವಾ ಪೆನ್ಷನ್ ಬರಬೇಕು ಅಥವಾ ಮತ್ಯಾವುದೋ ಸೌಲಭ್ಯ ಬರಬೇಕು, ಸರ್ಕಾರದಿಂದ ಏನೇನೋ ನಿಮಗೆ ಪ್ರಿಯಾರಿಟೀಸ್ ಇದೆ ಅದರಲ್ಲಿ ಸ್ವಲ್ಪ ವಿಳಂಬ ಆಗ್ತಕ್ಕಂಥ ಸಾಧ್ಯತೆಗಳಿವೆ. ಸರ್ಕಾರಿ ಕಚೇರಿಯಲ್ಲಿ ಸರ್ಕಾರಿ ಅಧಿಕಾರಿಗಳಿಂದ ಆಗ್ತಕ್ಕಂಥ ಕೆಲಸದಲ್ಲೂ ಸ್ವಲ್ಪ ವಿಳಂಬ ಆಗ್ತದೆ. ಒಂದು ಆಗಸ್ಟ್ ತಿಂಗಳವರೆಗೂ ಸ್ವಲ್ಪ ವೆಯ್ಟ್ ಮಾಡಿ. ಈ ಜುಲೈ 16ರ ನಂತರ ಆಗಲ್ಲ, 16ರ ಒಳಗೆ ಖಂಡಿತ ಆಗ್ತದೆ. ಅಷ್ಟರೊಳಗೆ ಜುಲೈ 16ರ ಒಳಗೆ ಕುಂಭರಾಶಿಯವರಿಗೆ ಏನು ಸರ್ಕಾರದಿಂದ ಆಗ್ತಕ್ಕಂಥ ಕೆಲಸಗಳಿದ್ದಾವೆ ಅವೆಲ್ಲ ಆಗೋಗ್ತವೆ. ಆ ಜುಲೈ 16ರ ಒಳಗೆ ಪ್ರಯತ್ನ ಪಡ್ತಕ್ಕಂಥದ್ದು ಉತ್ತಮ. ಇನ್ನು ಸಪ್ತಮದಲ್ಲಿನ ಕೇತು ಕುಜನ ಬಗ್ಗೆ ಆಗಲೇ ಮಾತಾಡಿದ್ವಿ. ಸ್ವಲ್ಪ ವೈವಾಹಿಕ ಜೀವನದಲ್ಲಿ ಅಥವಾ ಮದುವೆ ಆಗ್ತಕ್ಕಂಥವ್ರಿಗೆ ಎಡರು ತೊಡರು ಕೊಡ್ತದೆ. ಇನ್ನು ರಾಹು ಕೇತು ಆಕ್ಸಿಸಲ್ಲೇ ಬರೋದ್ರಿಂದ ಏನು ರಾಹು ಮತ್ತು ಕೇತುಗಳ ಕಕ್ಷೆಯಲ್ಲೇ ಸಪ್ತಮ ಸ್ಥಾನ ಇದ್ದು ಅಲ್ಲೇ ಕುಜ ಸ್ಥಿತನಾಗಿರೋದ್ರಿಂದ ಸ್ವಲ್ಪ ವ್ಯಾಪಾರ ವ್ಯವಹಾರಗಳಲ್ಲಿ ಈ ಸೋಷಿಯಲ್ ನಿಮ್ಮನ್ನು ನೋಡ್ತಕ್ಕ ಈ ಸಮಾಜ ಅಥವಾ ಈ ಸಮೂಹ ನಿಮ್ಮನ್ನು ನೋಡ್ತಕ್ಕಂಥ ದೃಷ್ಟಿಕೋನನೇ ಬೇರೆ ಆಗಿರ್ತದೆ. ನಿಮ್ಮಲ್ಲೂ ಕೂಡ ಅರಾಗೆನ್ಸ್ ಎದ್ದು ಕಾಣ್ತದೆ. ಅದನ್ನು ಸ್ವಲ್ಪ ಅವಾಯ್ಡ್ ಮಾಡ್ಕೊತಕ್ಕಂಥದ್ದು ಉತ್ತಮ. ಇನ್ನು ಗುರುವು ಕುಂಭರಾಶಿಯವರಿಗೆ ಶನಿ ಎರಡನೇ ಮನೆಯಲ್ಲಿದ್ದು ಕುಂಭರಾಶಿಯವರ ಅಷ್ಟಮ ಸ್ಥಾನ ನೋಡ್ತದೆ. ಇದು ಕೂಡ ಅಂಥ ಉತ್ತಮವಾದ ಒಂದು ಬೆಳವಣಿಗೆ ಏನಲ್ಲ. ಒಟ್ಟಾರೆ ಕುಂಭರಾಶಿಯವರಿಗೆ ಈ ಒಂದು ಜುಲೈ ತಿಂಗಳಲ್ಲಿ ಕೇತು ಕುಜನನ್ನು ಅರ್ಥಾತ್ ಮಂಗಳ ಗ್ರಹವನ್ನು ಆರಾಧನೆ ಮಾಡ್ತಕ್ಕಂಥದ್ದು, ಸುಬ್ರಹ್ಮಣ್ಯನ ದೇವಸ್ಥಾನಕ್ಕೆ ಭೇಟಿ ಕೊಡ್ತಕ್ಕಂಥದ್ದು, ವಿಘ್ನೇಶ್ವರನನ್ನು ಆರಾಧನೆ ಮಾಡ್ತಕ್ಕಂಥದ್ದು ಕೂಡ ಉತ್ತಮವಾದ ಫಲಗಳನ್ನು ತಂದುಕೊಡುತ್ತೆ ಅಂತ ಹೇಳೋದಕ್ಕಿಂತ ಇರೋದ್ರಲ್ಲಿ ಡ್ಯಾಮೇಜ್ ಸ್ವಲ್ಪ ಕಡಿಮೆ ಆಗ್ತದೆ. ಅಷ್ಟನ್ನು ಕುಂಭರಾಶಿಯವರು ಮಾಡ್ಕೊಳ್ತಕ್ಕಂಥ ಉತ್ತಮ. ಏನೇ ಸಮಸ್ಯೆಗಳಿದ್ದರೂ ಕೂಡ ನಿಮಗೆ ಸಂಪೂರ್ಣವಾದ ಗುರುಬಲ ಇರೋದ್ರಿಂದ ಕುಂಭರಾಶಿಯವರಿಗೆ ಅಪ್ ಟು ಒಂದು ಅಕ್ಟೋಬರ್ ತಿಂಗಳವರೆಗೂ ಅತ್ಯುತ್ತಮವಾದ ಸಮಯ, ಗೋಲ್ಡನ್ ಪೀರಿಯಡ್. ನಿಮ್ಮ ಯಾವುದೇ ಕೆಲಸ ಕಾರ್ಯಗಳು, ಯಾವುದೇ ಇನ್ವೆಸ್ಟ್ಮೆಂಟು ಏನೇ ಮಾಡೋದಿದ್ರೂ ಕೂಡ ಈ ಸಮಯದಲ್ಲಿ ಗುರುವಿನ ಮೇಲೆ ನೀವು ಭಾರ ಹಾಕಿ ಅವನನ್ನು ಸ್ಮರಿಸುತ್ತಾ ಏನೇ ಕೆಲಸ ಮಾಡಿರೂ ಕೂಡ ನೀವು ಅದ್ಭುತವಾದ ಫಲ ಪಡಿತೀರ. ಇನ್ನು ಏನು ಕುಂಭರಾಶಿಯ ವಿದ್ಯಾರ್ಥಿಗಳಿದ್ದೀರಿ, ವಿದ್ಯಾರ್ಥಿಗಳು ಖಂಡಿತ ಕೆಲವರು ಏನು ಪದವಿ, ಸ್ನಾತಕೋತ್ತರ ಇದರಲ್ಲಿ ರ್ಯಾಂಕ್ನ ಪಡಿತಕ್ಕಂಥದ್ದು, ಅದರಿಂದ ರಿವಾರ್ಡ್ಸ್ಗಳು ಬರ್ತಕ್ಕಂಥದ್ದು ಇವನ್ನೆಲ್ಲ ಕಾಣ್ಬೋದಾಗಿದೆ. ಉನ್ನತ ವಿದ್ಯಾಭ್ಯಾಸಕ್ಕೆ ಕುಂಭರಾಶಿಯವರು ಏನು ಮಾಡಿದರು, ನೀವು ಯಾವುದೇ ಎಷ್ಟೇ ಕಷ್ಟ ಆದರೂ, ಕಷ್ಟವಾದ ಸಬ್ಜೆಕ್ಟ್ ಆದರೂ ನೀವು ತಾಂಡು ಓದೋಕ್ಕೆ ಮುಂದುವರಿಸಿ, ಖಂಡಿತ ನೀವು ಅತ್ಯುತ್ತಮವಾದ ಫಲಿತಾಂಶವನ್ನು ಪಡಿತೀರಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಖರ, ಸ್ಪಷ್ಟ, ಸಾರ್ವಕಾಲಿಕ ಸತ್ಯವಾದ ಜ್ಯೋತಿಷ್ಯ ವಿಷಯಗಳಿಗೆ ಸದಾ ನಮ್ಮ Aster master YouTube ಚಾನಲನ್ನೇ ವೀಕ್ಷಿಸಿ. ನಮಸ್ಕಾರ.